Hi friends, welcome to my channel. ಆಸೆ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಮನೋಜ ಮನೆಗೆ ಒಬ್ಬನನ್ನ ಕರ್ಕೊಂಬರ್ತಾನೆ. ಆಗ ಎಲ್ಲರೂ ಬನ್ನಿ, ಯಾರನ್ನು ಕರ್ಕೊಂಬಂದಿದ್ದೀನಿ ನೋಡಿ ಅಂತ ಕೂಗಿದಾಗ ಶಾಂತಿಯವರು ಬಂದು, ಇದೇನೋ ಯಾರ್ಯಾರನ್ನೋ ಕರ್ಕೊಂಬಂದಿದ್ಯಾ, ಮುಂಚೆ ಆ ನಿನ್ನ ಫ್ರೆಂಡು ಅವನು ಬರಲ್ಲ ಅಂದಿದ್ದಕ್ಕೆ ಹೊಡೆದು ಎಳ್ಕೊಂಡು ಬಂದಿರ್ತಾನೆ. ಅಷ್ಟೊತ್ತಿಗೆ ಶಾಂತಿಯವರು ಬಂದು, ಏನೋ ಮನೆಗೆ ಆ ಚೇತನ ಅವನು ಇವನು ಅಂತ ಹೇಳಿ ನಿಮ್ಮ ಫ್ರೆಂಡನ್ನು ಕರ್ಕೊಂಬಂದು ಗುಡ್ಡೆ ಹಾಕ್ಕೊತಾ ಇದ್ದೆ, ಈಗ ಭಿಕ್ಷಕರನ್ನು ತಂದು ಹಾಕ್ಕೊತಾ ಇದೆಯಲ್ಲ ಅಂತ ಹೇಳಿ ಕೂಗಾಡ್ತಾ ಇರ್ತಾರೆ. ಏನಿದನ್ನು ಧರ್ಮಛತ್ರ ಅಂದ್ಕೊಂಡಿದ್ಯಾ ನೀನು ಅಂತ ಹೇಳಿ ಕೂಗಾಡ್ತಾ ಇರಬೇಕಾದ್ರೆ, ನೋಡು ಸಕ್ಕರೆ, ಏನೇನೋ ಮಾತಾಡಬೇಡ, ಆಮೇಲೆ ನಿನಗೆ ಇವನು ಯಾರು ಅಂತ ಹೇಳಿ ಗೊತ್ತಾದಮೇಲೆ ಪಶ್ಚಾತ್ತಾಪ ಪಡ್ತೀಯಾ ಅಂತ ಸೂರ್ಯ ಹೇಳಿದ್ದಕ್ಕೆ, ಓ ಅವನ ಮುಖ ನೋಡಿ ನಾನ್ಯಾಕೆ ಬೇಜಾರು ಮಾಡ್ಕೊಬೇಕು, ನಾನ್ಯಾಕೆ ಪಶ್ಚಾತ್ತಾಪ ಪಡ್ಕೊಬೇಕು ಅಂತ ಹೇಳಿ ಶಾಂತಿಯವರು ಅವನಿಗೆ ಬೈತಾ ಇರ್ತಾರೆ. ಹೌದು, ಅವನ ಮುಖ ನೋಡಿದ್ರೆ ನಿನಗೆ ಶಾಕ್ ಆಗುತ್ತೆ, ನನಗೆ ಒಂದು ಕ್ಷಣ ಶಾಕ್ ಆಯಿತು, ಈಗ ನಿನಗೆ ಗೊತ್ತಾದರೆ ನೀನು ಸುಮ್ಮನೆ ಇರ್ತೀಯಾ? ನಿಮ್ಮ ಫ್ರೆಂಡ್ ಮುಖ ನೋಡಿದ್ರೆ ನಿನಗೆ ಶಾಕ್ ಆಗುತ್ತೆ, ನನಗೆ ಯಾಕೋ ಆಗಬೇಕು ಹೋಗೋ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ಇರು ಅಂತ ಹೇಳಿ ಈ ಕಡೆ ತಿರುಗೋ ಇಲ್ಲಿ ಅಂತ ಹೇಳಿ ಮನೋಜನ್ನ ತಿರುಗಿಸ್ತಾನೆ. ಅವನನ್ನು ನೋಡಿದ ತಕ್ಷಣ ಶಾಂತಿಯವರು, ಅಯ್ಯೋ ಮನೋಜ ನಿನಗೇನೋ ಬಂದಿದೆ, ನೀನ್ಯಾಕೋ ಈ ರೀತಿ ಬಟ್ಟೆ ಹಾಕ್ಕೊಂಡು ಭಿಕ್ಷಕರ ಥರ ಇದ್ದಿದ್ಯಾ, ನಿನಗೇನೋ ಬಂದಿದೆ ಅಂತ ಹೇಳಿ ಚೆನ್ನಾಗಿ ಬೈಯಲು ಶುರು ಮಾಡ್ತಾರೆ. ಅಮ್ಮ ಅದು ಅದು ಏನಾಯಿತು ಅಂದರೆ ಅಂತ ಹೇಳಿ ತೊದಲುತ್ತಾ ಇರ್ತಾನೆ. ಆಗ ಶಾಂತಿಯವರು, ಏ ಸೂರ್ಯ ಯಾಕೋ ಇವನು ಈ ರೀತಿ ಕರ್ಕೊಂಡು ಬಂದಿದ್ಯಾ ನೀನು? ನಿನ್ನ ಮಗ, ನಿನ್ನ ಪ್ರೀತಿ ಮಗ ದೇವಸ್ಥಾನದ ಮುಂದೆ ಭಿಕ್ಷೆ ಎತ್ತುತ್ತಾ ಇದ್ದ, ಏನೋ ಪೆಂಗ್ಯ ಈ ರೀತಿ ಆಗಿದೆಯಾ, ದೇವಸ್ಥಾನದ ಮುಂದೆ ಭಿಕ್ಷೆ ಬೇಡ್ತಾ ಇದೆಯಾ ಅಂತ ಹೇಳಿ ಅವನನ್ನು ಇಲ್ಲಿಗೆ ಕರ್ಕೊಂಡು ಬಂದೆ. ಅಷ್ಟೊತ್ತಿಗೆ ರೋಹಿಣಿ ಬಂದು ಯಾರಿವರು ಅಂತ ಕೇಳ್ತಾಳೆ. ಆಗ ನೋಡು ಸರಿಯಾಗಿ ಅಂತ ಹೇಳಿದಾಗ, ಅಯ್ಯೋ ಮನೋಜ್ ನೀವಾ ಯಾಕೆ ಹಿಂಗೆ ಮಾಡಿದ್ರಿ, ನಿಮಗೋಸ್ಕರ ನಾನು ಎಷ್ಟು ಕಷ್ಟಪಡ್ತಾ ಇದ್ದೀನಿ, ಆದರೆ ನೀವು ಈ ರೀತಿ ಮಾಡ್ತಾ ಇದ್ದೀರಲ್ಲ, ಇದು ಸರಿನಾ ಅಂತ ಹೇಳಿ ಅಳಕ್ಕೆ ಶುರು ಮಾಡ್ತಾಳೆ. ಆಗ ಮನೋಜ, ಅಯ್ಯೋ ನಾನೇನು ಮಾಡಲಿ ಹೇಳು, ನಾನು ಎಲ್ಲರ ಹತ್ರ ನಿಮ್ಮ ಹತ್ರ ಎಲ್ಲ ದುಡ್ಡು ಕೇಳಿದೆ, ಆದರೆ ನೀವು ಯಾರಾದ್ರು ಸಹಾಯ ಮಾಡಿದ್ರಾ? ರೋಹಿಣಿ ತಂದೆನೂ ನಾನು ಕೇಳೋಕ್ಕಾಗಲ್ಲ, ನೀವಷ್ಟೇ ಈ ಸೂರ್ಯನಿಗೆ ಅದು ಇದು ಅಂತ ಹೇಳಿ ಮಾಡಿದ್ರಿ, ನನಗೆ ದುಡ್ಡೇನಾದರೂ ಕೊಟ್ರಾ? ನೀವು ಕೊಟ್ಟಿದ್ದರೆ ನಾನೇ ಕೆಲಸ ಮಾಡ್ತಾಯಿದ್ದೆ ಹೇಳಿ ನನ್ನ ಫ್ರೆಂಡನ್ನು ಕರ್ಕೊಂಡು ಹೋಗಿದ್ದೆ, ಅವನು ಒಬ್ಬರು ಬಾಬಾ ಅವ್ರ ಹತ್ರ ಕರ್ಕೊಂಡು ಹೋಗಿದ್ದ. ಅವ್ರ ಹತ್ರ ನನ್ನ ಸಮಸ್ಯೆ ಹೇಳಿದಾಗ ಅವ್ರು ಹೇಳಿದ್ರು, ಬೆಳಗ್ಗೆಯಿಂದ ಸಂಜೆವರೆಗೂ ಭಿಕ್ಷೆ ಬೇಡು, ನೀನು ಅಂದ್ಕೊಂಡಿದ್ದೆಲ್ಲ ನಡೆಯುತ್ತೆ ಅಂತ ಹೇಳಿ. ಹಾಗಾಗಿ ನಾನು ಅವ್ರು ಹೇಳ್ದಾಗೆ ಭಿಕ್ಷೆ ಬೇಡ್ತಾ ಕೂತಿದ್ದೆ, ಯಾರಿಗೂ ಗೊತ್ತಾಗಲ್ಲ ಬಿಡು ಅಂತ ಹೇಳಿ ಅಂದ್ಕೊಂಡೆ. ಆದರೆ ಇವನಿಗೆ ಗೊತ್ತಾಗಿ ನೋಡು ಹೊಡೆದ್ಬಿಟ್ಟು ಹೇಳ್ಕೊಂಬಂದಿದ್ದಾನೆ. ನಾನು ಕೆನಡಕ್ಕೆ ಹೋಗಬೇಕು ಅನ್ನೋ ಆಸೆ ಇಲ್ವಾ ನೋಡು, ಈಗ ನನಗೆ ಹೇಗಾದರೂ ಮಾಡಿ ಮನೆ ಮಾರಿಬಿಟ್ಟು ದುಡ್ಡು ಕೊಡಿ ಅಷ್ಟೇ, ಇಲ್ಲ ಮನೆ ಅಡ ಇಡಿ, ನಾನು ಅಷ್ಟೇ ಮುಂದೆ ಲಕ್ಷ ಲಕ್ಷಾಂತರ ರೂಪಾಯಿ ದುಡಿತೀನಿ ಅಂತ ಹೇಳಿ ಅವ್ರ ತಾಯಿ ಹತ್ರ ಹೇಳಿದಾಗ, ಅಯ್ಯೋ ಬಾರೋ ನೀನು ಫಸ್ಟು ಸ್ನಾನ ಮಾಡು, ಊಟ ಮಾಡಬಾರೋ, ನಾನು ಹೇಗಾದರೂ ಮಾಡಿ ನಿನಗೆ ಅಡ್ಜಸ್ಟ್ ಮಾಡಿ ಕೊಟ್ಟೇ ಕೊಡ್ತೀನಿ ಅಂತ ಹೇಳಿ ಶಾಂತಿ ಅವರು ಅವನನ್ನು ಕರೆದುಕೊಂಡು ಹೋಗ್ತಾರೆ. ಹಾಗೆ ಅವನಿಗೆ ಸ್ನಾನ ಮಾಡಬಾರು ಅಂತ ಹೇಳಿ ಊಟ ಹಾಕಿ, ನೋಡು ನೀನೇನು ತಲೆ ಕೆಡಿಸ್ಕೊಂಬೇಡ, ನೀನು ಆಸೆ ಪಟ್ಟಂಗೆ ನಿಂಗೇನು ಬೇಕು ಮಾಡು ಅಂತಿ, ನಾನು ಹೇಗಾದರೂ ಮಾಡಿ ಮನೇನು ಬೇಕಾದರೂ ಅಡ ಇಟ್ಟು ದುಡ್ಡು ಕೊಡ್ತೀನಿ ಅಂತ ಹೇಳಿ ಈ ಕಡೆ ಶಾಂತಿ ಹೇಳ್ತಾ ಇರ್ತಾರೆ. ಅದನ್ನು ಕೇಳಿಸ್ಕೊಂಡು ಸೂರ್ಯ, ಸರಿ ಹೋಯಿತು, ಇವನ್ನೆಲ್ಲರೂ ಮುಳುಗಿಸ್ಬೇಕು ಅಂತಲೇ ಈ ರೀತಿ ಮಾತಾಡ್ತಾ ಇದ್ದಾನೆ ಅಂತ ಹೇಳಿ ಅಂದ್ಕೊತಾ ಇರ್ತಾನೆ. ಇದು ಇವತ್ತಿನ ಸಂಚಿಕೆಯಲ್ಲಿ ನಡೆಯುತ್ತದೆ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.